ಹೊನ್ನಾಳಿ ತಾಲೂಕಿಗೆ ನೂತನವಾಗಿ ಆಗಮಿಸಿ ಅಧಿಕಾರ ಸ್ವೀಕರಿಸಿದ ತಹಶೀಲ್ದಾರ್ ಸಿ ರಾಜೇಶ್ ಕುಮಾರ್. ಹೊನ್ನಾಳಿ ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ನಿಕಟಪೂರ್ವ ತಹಶೀಲ್ದಾರ್ ಪಟ್ಟರಾಜೇಗೌಡ ವರ್ಗಾವಣೆಗೊಂಡ ನಂತರ ಆ ಸ್ಥಾನಕ್ಕೆ ಹಿರಿಯೂರು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ತಹಶೀಲ್ದಾರ್ ಸಿ ರಾಜೇಶ್ ಕುಮಾರ್ ವರ್ಗಾವಣೆಗೊಂಡು ಹೊನ್ನಾಳಿ ತಾಲೂಕಿಗೆ ಆಗಮಿಸಿ ಅಧಿಕಾರ ಸ್ವೀಕರಿಸಿದ್ದಾರೆ. ಈ ಕುರಿತು ತಮ್ಮ ಪರಿಚಯ ತಾಲೂಕಿನ ಜನತೆಗೆ ಮಾಡಿಕೊಂಡು ತಾಲೂಕಿನ ಸಮಸ್ಯೆ ಹಾಗೂ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಹಾಗೂ ತಾಲೂಕಿನ ಜನತೆಗೆ ಕಂದಾಯ ಇಲಾಖೆಯ ಈ ಪಾವತಿ ಆಂದೋಲನದ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ಈ ಆಂದೋಲನದ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಿ ಎಂದು ತಿಳಿಸಿದರು.
ಒಂದು ನಿಮಿಷ. ಓಕೆ.
ಸರಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿ ರಾಜೇಶ್ ಕುಮಾರ್. ಇತ್ತೀಚೆಗೆ ಇತ್ತೀಚೆಗೆ ತಾನೇ ಹೊನ್ನಾಳಿ ತಾಲೂಕಿಗೆ ಗ್ರೇಡ್ ಒನ್ ತಹಸೀಲ್ದಾರಾಗಿ ವರ್ಗಾವಣೆ ಆಗಿದ್ದು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರುತ್ತೇನೆ. ಹೊನ್ನಾಳಿ ತಾಲೂಕು ನೈಸರ್ಗಿಕವಾಗಿ ತುಂಬ ಸಂಪದ್ಭರಿತ ತಾಲೂಕಾಗಿದ್ದು, ಈ ತಾಲೂಕಿನಲ್ಲಿ ನಮ್ಮ ಗಮನಕ್ಕೆ ಬಂದಿರುವಂಥ ಕೆಲವು ಮುಖ್ಯ ಕೊರತೆಗಳನ್ನು ನಿವಾರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತೇನೆ. ಈಗ ಕಂದಾಯ ಇಲಾಖೆಯಿಂದ ಈ ಪಾವತಿ ಆಂದೋಲನವನ್ನು ಪ್ರಾರಂಭಿಸಿದ್ದೇವೆ. ಹೊನ್ನಾಳಿ ತಾಲೂಕಿನಲ್ಲಿ ಅಂದಾಜು ಒಂಬತ್ತು ಸಾವಿರ ಮೃತಪಟ್ಟ ಖಾತೆಗಳಿದ್ದು, ಮೂರು ಸಾವಿರಕ್ಕೂ ಹೆಚ್ಚು ಖಾತೆದಾರರು ಮೃತ ಹೊಂದಿದ್ದರೂ ಸಹ ಅವರ ಖಾತೆಗಳು ಮುಂದುವರೆದಿರುತ್ತವೆ. ಅದನ್ನು ಸರ್ಕಾರದ ನಿರ್ದೇಶನದಂತೆ, ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ವಿಶೇಷವಾಗಿ ಹೊನ್ನಾಳಿ ತಾಲೂಕಿನಲ್ಲಿ ಎಲ್ಲ ಪಾವತಿ ಖಾತೆಗಳನ್ನು ಅಪ್ಡೇಟ್ ಮಾಡಿ ಖಾತೆ ವರ್ಗ ಖಾತೆ ವರ್ಗಾವಣೆ ಮಾಡಲಿಕ್ಕೆ ಕ್ರಮ ಕೈಗೊಂಡಿರುತ್ತೇವೆ. ಸಾರ್ವಜನಿಕರು ತಮ್ಮ ಆಧಾರ್ ನಂಬರ್ ಹಾಗೂ ಆರ್ ಡಿ ವಂಶವೃಕ್ಷವನ್ನು ಆಯಾ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕೊಟ್ಟು ತಮ್ಮ ಖಾತೆಗಳನ್ನು ಕಾಲೋಚಿತಗೊಳಿಸಲು ಈ ಮೂಲಕ ಕೋರಿಕೊಳ್ಳುತ್ತೇನೆ. ಧನ್ಯವಾದಗಳು.
ಹೊನ್ನಾಳಿ ತಾಲೂಕಿನ ಸ್ಥಳೀಯ ಸಮಸ್ಯೆಗಳು ಹಾಗೂ ಸುದ್ದಿಗಳು ಮತ್ತು ರಿಯಾಯಿತಿ ದರದಲ್ಲಿ ಜಾಹೀರಾತು ನೀಡಲು ಸಂಪರ್ಕಿಸಿ DRUVA TV ಮಾಧ್ಯಮ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್, ಮೊದಲನೇ ಮಹಡಿ, ಹೊನ್ನಾಳಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಸೊನ್ನೆ ಎರಡು ಆರು ಮೂರು ಎರಡು ಒಂಬತ್ತು ಐದು ಒಂದು ಒಂದು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಸೊನ್ನೆ ಒಂದು ಏಳು ಮೂರು ನಾಲ್ಕು.